ನಮಸ್ತೆ, welcome to YoYo TV Kannada. Karnataka ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕದನ ಮತ್ತೆ ಭುಗಿಲೆದ್ದಿದೆಯೇ ಎನ್ನುವ ಪ್ರಶ್ನೆ ಮತ್ತೆ ಹುಟ್ಟಿಕೊಂಡಿದೆ. ಮೈಸೂರಿನಲ್ಲಿ ನಡೆದ congress sadhana samavesha ಇದೀಗ ಹೊಸ ರಾಜಕೀಯ ತಿಕ್ಕಾಟಕ್ಕೆ ವೇದಿಕೆಯಾಗಿದೆ. ಈ ಸಮಾವೇಶದಲ್ಲಿ ಡಿಸಿಎಂ dk shivakumar ಅವರಿಗೆ ಅವಮಾನ ಮಾಡಲಾಗಿದೆ ಎಂದು ವಿರೋಧ ಪಕ್ಷದ ನಾಯಕ r ashok ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಡಿಕೆಶಿ ಅವರನ್ನ ಮುಳುಗಿಸಲು ಗುಂಡಿ ತೋಡಿ ಗುದ್ದಲಿ ಪೂಜೆ ಮಾಡಿದ್ದಾರೆ ಎಂದು ವ್ಯಂಗ್ಯವಾಡಿದ್ದಾರೆ ಅಶೋಕ್. ಆದರೆ ಮುಖ್ಯಮಂತ್ರಿ ಸಿಎಂ siddaramaiah ಅವರು ಈ ಆರೋಪಗಳನ್ನ ತಳ್ಳಿ ಹಾಕಿದ್ದು, ಬಿಜೆಪಿಯದ್ದು ಮೊಸರಿನಲ್ಲಿ ಕಲ್ಲು ಹುಡುಕುವ ಕೆಲಸ ಎಂದು ತಿರುಗೇಟು ನೀಡಿದ್ದಾರೆ. ಏನಿದು ರಾಜಕೀಯ ಕೆಸರೆರಚಾಟ? ಇಲ್ಲಿದೆ ಸಂಪೂರ್ಣ ವರದಿ. ಹೌದು, ಮೈಸೂರಿನಲ್ಲಿ ನಡೆದ congress ಸಾಧನಾ ಸಮಾವೇಶದ ಬಗ್ಗೆ ಬೆಂಗಳೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ವಿರೋಧ ಪಕ್ಷದ ನಾಯಕ r ashok congress ನಾಯಕರ ನಡುವಿನ ಭಿನ್ನಾಭಿಪ್ರಾಯಗಳನ್ನ ಕೆಣಕಿದ್ದಾರೆ. mysuru ಸಮಾವೇಶ ಒಂದು power sharing ಆಟ, ಡಿಸಿಎಂ dk shivakumarಗೆ ಅವಮಾನ ಮಾಡಲೆಂದೇ ಈ ಸಮಾವೇಶ ನಡೆಸಲಾಗಿದೆ ಎಂದು ನೇರವಾಗಿ ಆರೋಪಿಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ dk shivakumar ಅವರ ಹೆಸರನ್ನ ಸಿಎಂ siddaramaiah ಯಾಕೆ ಹೇಳಲಿಲ್ಲ? ಡಿಕೆಶಿಗೆ ಶಾಸಕರ ಬೆಂಬಲ ಇಲ್ಲವೆಂದು ಹೀಯಾಳಿಸಿದ್ದಾರೆ. ಮನೆಯಲ್ಲಿ ಇದ್ದವರ ಹೆಸರು ಹೇಳ್ಬೇಕಾ ಎಂದು ಶಿವಕುಮಾರ್ ಅವರನ್ನ ಅವಮಾನಿಸಿದ್ದಾರೆ. ಡಿಕೆಶಿ ಅವರನ್ನ ಮುಳುಗಿಸಲು ಗುಂಡಿ ತೋಡಿ ಗುದ್ದಲಿ ಪೂಜೆ ಮಾಡಿದ್ದಾರೆ ಎಂದು ವ್ಯಂಗ್ಯವಾಡಿದ್ದಾರೆ. ಇನ್ನು congress ಆಂತರಿಕ ಕಲಹದ ಬಗ್ಗೆ ಮಾತನಾಡಿದ r ashok, congress ನಾಯಕರ ನಡುವೆ ಏನಾದ್ರೂ ತಂದಿಡುವ ಕೆಲಸ ಬಿಜೆಪಿಗರು ಮಾಡಲ್ಲ. congress ಪಕ್ಷದಲ್ಲೇ ಅವರ ನಾಯಕರ ಮೇಲೆ ಮಸಾಲೆ ಹರಿಯುತ್ತಿದ್ದಾರೆ. ಕೋಳಿ ಕುಯ್ಯುವುದು ಒಂದು ಮಾತ್ರ ಇನ್ನು ಬಾಕಿ ಇದೆ. ಸುಮ್ಮನೆ bjp ಮೇಲೆ ಗೂಬೆ ಯಾಕೆ ಕೂರಿಸ್ತೀರಾ ಎಂದು ವ್ಯಂಗ್ಯವಾಡಿದ್ರು. ಸಮಾವೇಶಕ್ಕೆ ಲಕ್ಷಾಂತರ ಜನರನ್ನ ಸೇರಿಸುವ ಅಗತ್ಯವೇನಿತ್ತು? ಅಲ್ಲಿ ಸಿಎಂ siddaramaiah ಅವರ ಫೋಟೋ ಇಟ್ಟುಕೊಂಡು ಘೋಷಣೆ ಕೂಗಿಸಿದ್ದಾರೆ. ಈ ಮೂಲಕ ಡಿಕೆಶಿಗೆ ಅವಮಾನ ಮಾಡಿದ್ದಾರೆ. ಈ power sharing ಹೊಡೆದಾಟ ಕೊನೆ ಚರಣಕ್ಕೆ ಬಂದಿದೆ ಎಂದು ಅಶೋಕ್ ತೀವ್ರ ಟೀಕೆ ವ್ಯಕ್ತಪಡಿಸಿದ್ರು. ಇನ್ನು ವಿರೋಧ ಪಕ್ಷದ ನಾಯಕ r ashok ಅವರ ಆರೋಪಗಳಿಗೆ ಮುಖ್ಯಮಂತ್ರಿ ಸಿಎಂ siddaramaiah ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ದು, ಕಾರ್ಯಕ್ರಮದಲ್ಲಿ ಇದ್ದವರನ್ನ ಮಾತ್ರ ಸ್ವಾಗತ ಮಾಡಲಾಗುತ್ತಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. dk shivakumar ಅವರು ಕಾರ್ಯಕ್ರಮದ ವೇಳೆಯಲ್ಲಿ ಇರಲಿಲ್ಲ, ಹಾಗಾಗಿ ಅವರ ಹೆಸರನ್ನ ತಾವು ತೆಗೆದುಕೊಂಡಿಲ್ಲ. ಇದರಲ್ಲಿ ಅವಮಾನ ಮಾಡುವುದು ಏನಿದೆ? ಬಿಜೆಪಿಯವರದ್ದು ಬರೀ ಮೊಸರಿನಲ್ಲಿ ಕಲ್ಲು ಹುಡುಕುವ ಕೆಲಸ ಎಂದು ಕೆಂಡ ಕಾರಿದ್ದಾರೆ. ಒಟ್ಟಾರೆ mysuru sadhana samavesha ಇದೀಗ ರಾಜ್ಯ ರಾಜಕಾರಣದಲ್ಲಿ ಹೊಸ ಚರ್ಚೆಗೆ ನಾಂದಿ ಹಾಡಿದೆ. ಕಾಂಗ್ರೆಸ್ನ ಆಂತರಿಕ ಭಿನ್ನಾಭಿಪ್ರಾಯಗಳು ಮತ್ತೆ ಮುನ್ನೆಲೆಗೆ ಬಂದಿರುವುದು ಸ್ಪಷ್ಟವಾಗಿದೆ. ಹೈಕಮಾಂಡ್ ಈ ವಿಚಾರವನ್ನ ಹೇಗೆ ನಿಭಾಯಿಸುತ್ತದೆ ಮತ್ತು ಸಿಎಂ siddaramaiah ಹಾಗೂ ಡಿಕೆಶಿ ನಡುವಿನ ಸಂಬಂಧ ಮುಂದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.